ಹಲೋ, ಹಾಯ್, ಎಂಚೆಲ್ಲರು ಮಾತ? ಇನ್ನೊಂದು ದಾದ ವೀಡಿಯೋ ಮಂತೊಂದುಲ್ಲ ಪಂಡ, ಇನಿ ಎಂಗ್ಲೊಂಜಿ ಪುಚ್ಚೆದ ಕಿನ್ನಿ ಸೇಲ್ ಸೇಲ್ ಮಲ್ತೊಂದುಲ್ಲ. ಅಂಚ ಏರೆಗಾಂಡಲ ಬೋಡಿತ್ತನ ನಿಕಲ್ ಪುಚ್ಚೆ ಬೋಡ್ದೆ ಪುಚ್ಚೆದ ಕಿನ್ನಿ ತೋಪಾವೆ. ಎಂಕ್ಲೆಗ್ ಒಂಜಿ ವೇಳೆ ಬೋಡ್ದಿತ್ತನ ಎಂಕ್ಲೆಗ್ ಕಮೆಂಟ್ ಮನ್ಪುಲೆ, ಕಮೆಂಟ್ ಪಾಡ್ಲೆ. ಬೋಡ್ದಿತ್ತನ ಮಾತ್ರ ಕಮೆಂಟ್ ಪಾಡ್ಲೆ. ಪುಚ್ಚೆದ ಕಿನ್ನಿದ ಐತ ರೇಟ್ಲ ಪನ್ಪೆ ಏತ್ ಪಂಡದು. ರೇಟ ರೇಟ್ ದಾಯ ಪನ್ಪೆ ಪಂಡ ಬೊಕ್ಕ ರೇಟ್ ಏತ್ ಏತ್ ಕೇಂದಿತ್ತು ಇತ್ತೇನೆ ರೇಟ್ಲ ಪನ್ಪೆ. ಪುಚ್ಚೆದ ಪುಚ್ಚೆ ಕಿನ್ನಿ ಬೋಡ್ದಿತ್ತನ ಕಮೆಂಟ್ ಪಾಡ್ಲೆ. ಯಾನ್ ನಿಕ್ಲೆಗ್ ಐಟ್ ನಂಬರ್ ಒಂಜಿ ನಂಬರ್ ಕೊರ್ಪೆ. ಆ ನಂಬರ್ಗ್ ಕಾಲ್ ಮಂತಾರ್ನ ಪುಚ್ಚೆದ ಕಿನ್ನಿದ ಬಗ್ಗೆ ನಿಕ್ಲೆಗ್ ಪಾತೆರೊಲಿ. ಬೋಡ್ದಿತ್ತಿನಕ್ಲು ಮಾತ್ರ ಫೋನ್ ಮಂತುದು ಉಂದು ಮನ್ಪುಲೆ. ಬೊಕ್ಕ ಅಕ್ಲೆನ ಬೇಲೆ ಇಪ್ಪುವೆರ್, ಅಕ್ಲೆಲ ಕಿರಿಕಿರಿ ಆಪುಂಡು, ಐಕೋಸ್ಕರ. ಅಂಚ ಪುಚ್ಚೆನ್ ತೋಜಿಪಾವುನೆಕ್ ದುಂಬು ಏರ್ ಎಂಕ್ಲ ವೀಡಿಯೋ ಫಸ್ಟ್ ಟೈಮ್ ತೂವೊಂದುಲ್ಲಾರ, ಎಂಕ್ಲ ವೀಡಿಯೋ ಫಸ್ಟ್ ಟೈಮ್ ಪಂಡ ಸ್ಟಾರ್ಟಿಂಗ್ ಹೊಸತಾದ ಎಂಕ್ಲ ವೀಡಿಯೋ ತೂವೊಂದುಲ್ಲಾರ, ಅಕ್ಲೆನ್ ಸಬ್ಸ್ಕ್ರೈಬ್ ಮಂದು ಸಬ್ಸ್ಕ್ರೈಬ್ ಮಂದು ಜನ ಸಬ್ಸ್ಕ್ರೈಬ್ ಮಂದದ ಒಂಜಿ ವೀಡಿಯೋ ತೂಲೆ. ಅಂಚನೆ ಏರ್ ಎಂಕ್ಲ ಸಬ್ಸ್ಕ್ರೈಬ್ ಮಂತುದು ವೀಡಿಯೋ ತೂಪುನಕ್ಲು ಇತ್ತಿನಕ್ಲು ಎಂಕ್ಲ ಒಂಜಿ ಲೈಕ್ ಕೊರೊಂದು ವೀಡಿಯೋ ತೂಲೆ. ಓಕೆ, ನಿಕ್ಲೆಗ್ ಯಾನ್ ಫಸ್ಟ್ ಪುಚ್ಚೆದ ಕಿನ್ನಿ ತೋಪಾವೆ, ಐತೊಕೈತ ರೇಟ್ ಪನ್ಪೆ. ಒಂಜಿ ವೇಳೆ ನಿಕ್ಲೆ ಪುಚ್ಚೆದ ಕಿನ್ನಿ ಬೋಡ್ದಿತ್ತ ಎಂಕ್ಲೆ ಕಮೆಂಟ್ ಮನ್ಪುಲೆ, ಯಾನ್ ಐಟ್ ನಂಬರ್ ಕೊರ್ಪೆ ನಿಕ್ಲೆಗ್. ಒಂಜಿ ವೇಳೆ ನಿಕ್ಲೆ ಬೋಡೆಂದು ಪಂದಾರ್ ನಿತ್ತಿನ ಮಾತ್ರ ಫಸ್ಟ್ ರೇಟ್ ಪೂರ ಪಾಡ್ದೆ, ಐಕ್ಕೋಸ್ಕರ ನಿಕ್ಲೆ ಬೋಡ್ದಿತ್ತನ ಮಾತ್ರ ಕಾಲ್ ಮಂತ್ ಪನ್ಲೆ. ಉಂದು ತೂವೊಲಿ ತೂಲೆ, ಉಂದು ಪಂಚ್ ತೂಲೆ, ಎಕ್ಸ್ಟ್ರಾ ಪಂಚ್ ಬೈದುಂಡು ಉಂದೆಕ್. ಬೇರೆ ಮೋನೆ ಕರೆಕ್ಟ್ ತೂವೊಲಿ ನಿಕ್ಲೆಗ್. ಪುಚ್ಚೆನ್ ಕರೆಕ್ಟ್ ತೂಲೆ ನಿಕ್ಲೆ ಫಸ್ಟಿಗೆ ಎಂಚ ಉಂಡು ಪಂಡದು. ಅಯ್ ತುಪ್ಲೆ ಚೂರಿಗೆ ತೂಲೆ. ಉಂದುಲ ರಡ್ಡ್ ಪಂಚಿ ಎಕ್ಸ್ಟ್ರಾ ಪಂಚಿ ಬೈದುಂಡು ರಡ್ಡೆಕ್ಲ. ಉಂದು ಸೇಮ್ ಮೋನೆದ ಕಿನ್ನಿ. ನೇಲ ತೂವೊಲಿ, ನೇಲ ತೂವೊಲಿ ಪುಚ್ಚೆನ. ಓ ಹೋ ಹೋ ತೂವೊಲಿ. ಈ ಈ ರಡ್ಡ್ ಪುಚ್ಚೆಗೆ ಎಂಕ್ಲು ಹದಿನಾಲ್ಕು ಸಾವಿರ ಪತ್ತುವ. ಉಂದು ನಿಜವಾದ ಎಕ್ಸ್ಟ್ರಾ ಪಂಚಿಗ್ ಬಾರಿ ಈತ್ ಕಮ್ಮಿ ಗೋಲ ತಿಕ್ಕುಜಿ, ಜಾಸ್ತಿ ಪನ್ಪೆರ್ ಈ ಪುಚ್ಚೆಗ್. ಉಂದು ರಡ್ಡುಂದು ಆಣ್ ಪೊಣ್ಣು ಪುಚ್ಚೆ, ಆಣ್ ಪೊಣ್ಣು ಪುಚ್ಚೆ ಉಂದು. ನೇನ್ ತೂವೊಲಿ ನಿಕ್ಲೆಗ್, ಆಣ್ ಪೊಣ್ಣು ಪುಚ್ಚೆ ಉಂದು. ನೇನು ರಡ್ಡೆ ಎಂಕ್ಲು ಪದ್ನಾಲ್ಕು ಸಾವಿರ ಕೊರ್ಪ ರಡ್ಡ್ ಪುಚ್ಚೆನ್ ಒಟ್ಟಿಗೆ ದೆತ್ತೊಂದು ವಾರದಿತ್ತಂಡ. ಈ ಪುಚ್ಚೆನ್ ಈ ಈ ಪುಚ್ಚೆ ನಿಕ್ಲು ದಾಯೆ ಒಟ್ಟಿಗೆ ಇಂಚಿನ ದೆತ್ತೊಂದು ಪಂಡ, ಉಂದು ರಡ್ಲ ಪಂಚ್ ಪುಚ್ಚೆ. ನಿಕ್ಲು ಒಂಜಿ ವೇಳೆ ಪುಚ್ಚೆದ ಬಿಸ್ನೆಸ್ ಮನ್ಪುವಂದಿತ್ತನ ಸಾಂಕುದು ಪನ್ನಗ ಇಂಚಿನನೇ ನಿಕ್ಲೆಗ್ ಕಿನ್ನಿ ಬರ್ಪುಂಡು. ಸೇಮ್ ತೂಲೆ ಪಂಡ ರಡ್ಡೆ ತಲ ಮೋನೆ ಒಂಜೆಲಕ ಐರ್ದಾರ. ರಡ್ಡ್ ಪುಚ್ಚೆನ್ ಇಂಚ ದೆತ್ತೊಂಡೆ ಎಡ್ಡೆ ಉಂಡು. ರಡ್ಡ್ ಪುಚ್ಚೆ ದೆತ್ತೊಂಡೆ ಎಂಕ್ಲು ಕಮ್ಮಿಡ್ ಕೊರ್ಪ. ಒಂಜೊಂಜಿ ಒಂಜೊಂಜಿ ಪುಚ್ಚೆ ಕೊರ್ಪಂಡ ಒಂಚೂರು ಜಾಸ್ತಿ ಕೊರ್ಪ. ರಡ್ಡ್ ಪುಚ್ಚೆ ಅಂಡ ಪದ್ನಾಲ್ ಸಾವಿರಗ್ ಕೊರ್ಪ ಈ ಪುಚ್ಚೆನ್ ರಡ್ಡೇನು. ತೂವೊಲಿ, ಕಲ್ಲರ್ಲ ಅಂಚನೆ ಮಸ್ತ್ ಡಿಫ್ರೆಂಟ್ ಆದ್ ಬೇತೆ ಬೇತೆ ಬೈದುಂಡು ಪುಚ್ಚೆದ. ಅವು ರಡ್ಡ್ ಪುಚ್ಚೆನ್ ಎಂಕ್ಲು ಪದ್ನಾಲ್ ಸಾವಿರಗ್ ಆ ಪುಚ್ಚೆನ್ ಕೊರ್ಪ ಎಂಕುಲು. ನಿಕ್ಲೆಗ್ ಬೋಡ್ದಿತ್ತನ ಏರೆಲ ಬೋಡ್ದಿತ್ತನ ಮಾತ್ರ ಕಮೆಂಟ್ ಮನ್ಪುಲೆ. ಪುಚ್ಚೆಗ್ ಕಮೆಂಟ್ ಮಂತ್ರ ಮಾತ್ರ ನಂಬರ್ ಕೊರ್ಪೆ, ನಂಬರ್ ಪಾಡುವೆ. ನಂಬರ್ ಆ ನಂಬರ್ಗೆ ನಿಕ್ಲು ಕಾಲ್ ಮಂತದ್ದು ಕೇಳಿ, ಐತ ಬಗ್ಗೆ ದಾದಂಡ ಇತ್ತಲ್ಲ ಕೇಳಿ. ಉಂದು ಪಂಡ ಇಂಜ ಪಂಡ ನಿಕ್ಲು ಒಂಜಿ ವೇಳೆ ಪುಚ್ಚೆ ಇಂಚ ಇಲ್ಲದೆ ತೊಂದಕ್ಲು ಓಕೆ, ಒಂಜಿ ದೆತ್ತೊನೊಲಿ. ಆಂಡ ನಿಕ್ಲು ರಡ್ಡ್ ಪುಚ್ಚೆ ದೆತ್ತೊಂಡಾರ್ನ ಎಲ್ಲದಾನೆ ಐನ ಕಿನ್ನಿಲ ಸೇಮ್ ಅವೇ ಮೋನೆದ ಬರ್ಪುಂಡು. ಎಕ್ಸ್ಟ್ರಾ ಪಂಚುಂದು ಪುಚ್ಚೆ ಅವೇ ಮೋನೆ ಬರ್ಪುಂಡು. ನಿಕ್ಲೆ ಬಿಸ್ನೆಸ್ ಮಲ್ಪುನಕ್ಲೆ ಮಸ್ತ್ ಎಡ್ಡೆ. ಒಂಚೂರು ಜಾಸ್ತಿ ಐತೆ ರೇಟ್ ಆ ಮೋನೆದಕ್ಕೆ. ಅಂಚ ನಿಕ್ಲೆಗ್ ಕುಡ ರಡ್ಡ್ ಕಿನ್ನಿ ತೂಪವು. ಉಂದು ತೂವೊಲಿ ಪುಚ್ಚೆದ ಕಿನ್ನಿ. ನೇನು ಎಂಕ್ಲು ಆಜಿ ಸಾರಗ್ ಕೊರ್ಪತಲೆ. ಮಸ್ತ್ ಮಸ್ತ್ ಕ್ಯೂಟ್ ಕ್ಯೂಟ್ ಉಂಡು ಪುಚ್ಚೆ ಅಲ್ಲ. ನೇನು ಆಜಿ ಸಾರ ಕೊರ್ಪ. ಉಂದು ಆನು ಪುಚ್ಚೆ. ಓ ತು ತಾತಿ ತಾತಿ ಆನ್ ಪುಚ್ಚೆ ಉಂದು. ಓ ದೇವರೇ, ಅವು ಗೊಬ್ಬುನಿತ್ತು ನೀನು ದೆತ್ತೊಂದತ್ತೆ ಕೋಪ ಆಗ್ತದೆ. ತೋಲಿ ನೇನು ಆಜಿ ಸಾರ ಕೊರ್ಪ ಈ ಪುಚ್ಚೆನು. ಎಂಚ ಉಂಡು ತೂವೊಲಿ ಪುಚ್ಚೆನು. ಕುಡೊಂಜಿ ಉಂದುಲ ಆಂಡ್. ಉಂದೆಲ್ ಎಂಕ್ಲು ಆಜಿ ಸಾರ ಕೊರ್ಪ ಪುಚ್ಚೆನು. ತೂವೊಲಿ, ಉಂದು ಮಸ್ತ್ ಕ್ಯೂಟ್ ಕ್ಯೂಟ್. ನೇನು ಇಂಚ ಪತ್ತದ ಪಾತೆರ್ನ ಏತ್ಲದು ಬರ್ಪುಂಡು, ಏತ್ಲ ಕೇಂಡು ಅತಿ ಅದಕ್ಕೆ ಏತು ಏತು ಶೋಕು ಪಾತೆರ್ನ ಕೆಬಿಯರ್ ಪರತೆ, ಏತು ಶೋಕು ಪಾತೆರ್ನ ನೀರು ಕೆಬಿಯರ್ ಪರತೆ, ಕೆಬಿಯರ್ ಪರತೆ ಶೋಕು ಪಾತೆರ್ನ ಅದೇ ಅಂದದೆ. ಏತು ಏತರ ಪಾತೆರ್ನ ಶೋಕು ಏಂದರತೆ ಅಂದ್ ಏತ್ಲ ಬಾಲೆದಲಕ ಕೇಂಡು, ಏತು ಶೋಕು ಪಾತೆರ್ನಲ ಕೇಂಡು. ಉಂದುಲಂಚನೆ ಎಂಕ್ಲು ಆಜಿ ಸಾರಗೆ ನೇನು ಸೇಲ್ ಮಲ್ಪ ಪುಚ್ಚೆನು. ಹೋಗೆ ಓನುಗೆ ಓನುಗೆ ಓನುಗೆ. ಉಂದೆಕ್ ಒಂಚೂರು ಅಟ್ಯಾಚ್ ಒಂಚೂರು ಜಾಸ್ತಿ ಉಂಡು. ಆಂಡ ಈ ಪರ್ಷನ್ ಪುಚ್ಚೆಗ್ ಜಾಸ್ತಿ ನರಮನೆನ ಉಂದು ಮಸ್ತ್ ಅಟ್ಯಾಚ್ ಜಾಸ್ತಿ ಬೇಗ ಆಪುಂಡು ನರಮನೆಯಲ್ಲಿ. ಇತ್ತೆನದಲ್ಲ ಎಂಕ್ಲ ಒಂದು ಗುರ್ತ ಬತ್ತೊಂದುಂಡು. ಎಂಕಲ್ನ ಸ್ವರನ್ ಪರಿಚಯ ಎಂಕ್ಲ ಒಂಚೂರು ಪಾತೆರೊಟ್ಟಿಗೆ ಗೊತ್ತಾಪುಂಡು ಪುಚ್ಚೆಲೆಗ್. ಎಂಕ್ಲು ಬತ್ತಾದ್ ಕೊರ್ನಗ ಒಂಚೂರು ಬೇಜಾರಾಪುಂಡು. ಬೊಕ್ಕ ಬೊಕ್ಕಲ ದೀನವು ಜಾಸ್ತಿ ಎಂಕ್ಲೆಗ್ ಉಂದು ಆಪುಂಡು. ಐಕ್ ಏರೆಗಂಡಲ ಬೋಡಿತ್ತಂಡ ಆಯ್ನಾತ್ ಬೇಗ ಕಮೆಂಟ್ ಪಾಡ್ಲೆ. ಬೋಡಿತ್ತಿನಕ್ಲು ಮಾತ್ರ ಕಮೆಂಟ್ ಪಾಡ್ಲೆ. ಬೋರ್ಡ್ ಬಂದು ಅಕ್ಲೆಗ್ ನಂಬರ್ ಕೊರ್ಪ ಎಂಕ್ಲು. ಬೊಕ್ಕ ನೇನ ನಿಕ್ಲೆಗ್ ಪೊಪ್ಪಮ್ಮ ತೂವೊಡೊಂದಿತ್ತಂಡ ತೋಜಿಪವೆ ಎಂಚ ಉಂಡು ಪಂಡುದು. ಉಂದು ತೂಲೆ, ಎಂಗ್ಲ ಅಮ್ಮ ಆಯ್ತಾ, ಬಾಬಾಲೆದ ಅಮ್ಮಂದು ಮ್ಯಾಗಿ. ಮ್ಯಾಗಿ ನೀನು ಮಸ್ತಲ್ಲ ತೋಜಿಪದೆ ಮ್ಯಾಗಿ. ನನ್ನ ಕಣ್ಣು ತುಲೆ ಮಸ್ತ್ ಡಿಫ್ರೆಂಟ್ ಉಂಡು. ಕೊಂಡು ಪುಚ್ಚೆ ಹತ್ತಿರ ಪುಟ್ಟು ಪುಚ್ಚೆರಾಗ್ಲಿ. ಉಂದು ತೂಲೆ, ಆಣು ಪುಚ್ಚೆ ನೇನೆ ಜೋಕುಲು. ಅವ ಪೊಣ್ಣು ಪುಚ್ಚೆ, ಉಂದು ಆಣು ಪುಚ್ಚೆ. ಉಂತಲೆ ಉಂತಲೆ. ಬೇ ದಾದ ಗೊತ್ತುಂಡೆ, ಬೇ ಮೀಪುನೇಟು ಮಸ್ತ್ ಕಲುವೆ ಬುಷ ಮೀಕನ್ ಸಂಡೆ ಅವು ದೆಂಗುದು ಕುಲ್ಲು ಓಲೋಲು ದೆಂಗುದು ಕುಲ್ಲು ಸೋಫಾದಡಿಟ್ ಓಲೋಲು ಕುಲ್ಲು ಮೀಪುನೆ ಪನ್ನಾಗ ಬಾರಿ ಬೀರಾಯ್ ಮೀಪುನೇಟ್ ಅವ ಉಂತು.
ಫೋನ್ಗೆ ತುಲೆ ಇದು ದಾದೋ ಹಿಂಗೆ ಕರ್ಕೊಂಡು ಅಂಚ ಪುಚ್ಚೆನ್ ತೀಯರತೆ ಪುಚ್ಚೆದ ಪೊಪ್ಪ ಅಮ್ಮಲ ಅಂಚನೆ ಒಂಥರ ತೀಯರೆ ಆಯ್ತಾ. ಎಂಕಲ್ ಕಂತದೆ ಎಂಕಲ್ ಅಂಚನೆ ಕಿನ್ನಿಗೆ ಕಂತು ಸಾಂಕದಲ್ಲಿ ಎಂಕಲ್ನ ಐಕು ದುಂಬುದ ಪುಚ್ಚೆದ ಕಿನ್ನಿಲ್ಲ ಸೇಲ್ ಮನ್ಪುನಗ ಅಂಚನೆ ಮಸ್ತ್ ಬೇಜಾರಾತನ ಉಂದು ಮನ್ಪುನಗ ಸೇಲ್ ಮನ್ಪುನಗ ಅಂಡ ಮಸ್ತ್ ದಿನ ಇತ್ತು ಎಂಗ್ಲೊಟ್ಟಿಗೆ ಅಟ್ಯಾಚ್ ಇತ್ತು ಮಸ್ತ್ ಉಂದು ಆಪುನವು. ಐಕ್ ಈ ಸಲ ಒಂಚೂರು ಬೇಗನೆ ಕೊರ್ಕ ಅಂದದು ಕಿನ್ನಿಲೇನು. ಉಂದೊಂಜಿ ಪುಚ್ಚೆನ್ ತೂಲೆ ಟಿಂಕು ಪಂಡದು ಉಂದು ಪಂಡ ಐನನೆ ಕಿನ್ನಿ ದೇನ್ ಎಂಕುಲು ಕೊರ್ಪುಜ ಅಂದೆಕ್ ಪೀಲೆ ಇಜ್ಜಿ. ಅಂಚ ಆ ಪುಚ್ಚೆನ್ ಎಂಕುಲು ಏರೆಗ್ಲ ಕೊರ್ತುಜ ಸೇಲ್ ಮಂದಿಜ ಎಂಕಲ್ನ ನೆಪ್ಪಡ ಪಂಡದು. ಅಂಚ ಪುಚ್ಚೆನ್ ತೂಯರತೆ ಎಂಕಲ್ನ. ಅಂಚ ಈ ಸಲ ಎಂಕಲ್ ನಾಲ್ಕು ಕಿನ್ನಿನ ಸೇಲ್ ಮನ್ಪ. ಯಾನ್ ಫಸ್ಟ್ ರಡ್ಡ್ ತುಜಿಪಾಯಿನ ಪದ್ನಾಲ್ಕು ಸಾವಿರಗ್ ಸೇಲ್ ಮನ್ಪ ಎಂಕುಲು. ಫಸ್ಟ್ ತುಜಿಪಾಯಿನ ರಡ್ಡ್ ಪುಚ್ಚೆನ್ ಒಟ್ಟಿಗೆ ದೆತ್ತೊಂಡರ್ನ ಪದ್ನಾಲ್ಕು ಸಾವಿರಗ್ ಕೊರ್ಪ ರಡ್ಡ್ ಪುಚ್ಚೆಲ್ನ. ಬೊಕ್ಕ ಬೊಕ್ಕದ ಆಜಾಜಿ ಸಾವಿರಗ್ ಮನ್ಪ ಕೊರ್ಪ ಪುಚ್ಚೆನ್ ರಡ್ಡೇನು. ಅವು ರಡ್ಡ್ ಪುಚ್ಚೆಲ ಆಜಾಜಿ ಸಾವಿರದ ಆಣ್ ಪುಚ್ಚೆ ರಡ್ಡಲ. ಐಟ್ ಒಂಜಿ ಫಸ್ಟ್ ತುಜಿಪಾಯಿನಟ್ ಒಂಜಿ ಆಣ್ ಒಂಜಿ ಪೊಣ್ಣು ಪುಚ್ಚೆ ಅಂಚ. ಬೊಕ್ಕ ದಾದ ಪಂಡ ಈ ಪುಚ್ಚೆ ದೆತ್ತೊನ್ನಾಕ್ಲು ಎಲ್ಲೆಲ್ಯ ಜೋಕ್ಲು ಇಪ್ಪುನಲ್ಪ ಪುಚ್ಚೆ ದೆತ್ತೊನೊಚ್ಚಿ. ದಾಯೆ ಪಂಡ ಜೋಕ್ಲೆಗ್ಲ ಎಡ್ಡೆ ಅತ್ತ್ ಪುಚ್ಚೆ ಉಂದು ಮಂತುಂಡ. ಆಂಡ ಈ ಜೋಕುಲು ಎಲ್ಲಿ ಜೋಕುಲು ದಾದ ಮನ್ಪ ಪಂಡ ಎಲ್ಲೆಲ್ಲಿ ಜೋಕ್ಲೆಗ್ ಗೊತ್ತಿಪ್ಪುಜಿ ದಾದ ಪಂಡದೆ. ಆ ಜೋಕುಲು ಪುಚ್ಚೆನ್ ಪತ್ತು ಪೊರ್ಂಚುವ ಈ ನೆನ ಈ ಪುಚ್ಚೆದ ಸ್ಕಿನ್ ಮಸ್ತ್ ಸ್ಮೂತ್ ಮನೆಗ್ ಒಂಚೂರು ತಾಗ್ಯರ ಪೂರ ಬಲ್ಲಿ ಜಾಸ್ತಿ ಉಂದು ಪೂರ ಪನ್ಪೆರ ಬಲ್ಲಿ ಅವು ಉಂದು ಆಪುಜಿ. ಅಂಚ ಈ ಜೋಕ್ಲೆಗ್ ಗೊತ್ತಿಪ್ಪುಜಿ ಜೋಕುಲು ಪತ್ತುವ ಪುರ್ಂಚುವ ಪೂರ ದೆತ್ತ್ ದಕ್ಕುವ ಮಸ್ತ್ ಉಂದು ಮನ್ಪುವ. ಐಕ್ ಜೋಕುಲು ಮಲ್ಲೆ ಬೊಕ್ಕಂಡ ಓಕೆ ಜೋಕ್ಲೆಗ್ ಒಂಚೂರು ಶಾಲೆ ಪೂರ ಪೋಪುನ ಮುಟ್ಟಾರ್ದು ಬೊಕ್ಕಂಡಲ ಮಲ್ಲೆಜಿ ಜೋಕ್ಲೆಗ್ ಗೊತ್ತಾಪುಂಡು. ಮಸ್ತ್ ಎಲ್ಲೆಲ್ಯ ಪೊಡಿ ಜೋಕ್ಲು ಇತ್ತನ ಜೋಕ್ಲೆ ಪೊಡಿ ಜೋಕ್ಲು ಇತ್ತನಲ್ಲ ಜೋಕ್ಲೆಗ್ಲೇ ಎಡ್ಡೆ ಅತ್ತ್ ಪುಚ್ಚೆ ಪೂರ ಇತ್ತಂಡ. ಐದು ಮಲ್ಲ ಜೋಕ್ಲು ಮಲ್ಲೆ ಆಕನೆ ಪುಚ್ಚೆದ ಪುಚ್ಚೆನ್ ದೆತ್ತೊನ್ಲೆ ಏರಂಡಲ ದೆತ್ತೊನ್ನಕ್ಲು ಇತ್ತು ಇತ್ತಂಡಲ ಅಂಚ. ಪಂಡ ಪಾಪ ಪುಚ್ಚೆಲೆಲ್ಲ ಉಂದು ಇಪ್ಪುಜಿ. ಯಾನು ದುಂಬುದ ವಿಡಿಯೋಡ್ಲ ಪಂತೆ ಪುಚ್ಚೆ ಕೊನೊದೇಕ ಮಸ್ತ್ ಕೇರ್ಲೆಸ್ ಮಂತುದು ಉಂದು ಮಂತುದು ಉಂದು ಮನ್ಪುವೆರ್ ಪಂಡದು. ಐಕ್ ಪುಚ್ಚೆ ನಿಜವಾದ ಎಂಕ್ಲೆ ಸೇಲ್ ಮಂತೆಕ್ ಎಂಕ್ಲೆ ದಾಲ ಇಜ್ಜಿ ಐತ ಬಗ್ಗೆ ದಾಲ ಉಂದು ಮನ್ಪೆರೆ ಇಜ್ಜಿ. ಆಂಡಲ ಐತ ಬಗ್ಗೆ ಒಂಜಿ ನೆಟ್ ಪಾತೆರೊಂದುಲ್ಲೆ ಪಂಡ ಕೊನೊಯಿನೆರ್ದ್ ಬೊಕ್ಕ ಮಸ್ತ್ ಪಾಪ ಬೇಜಾರಾಪುಂಡು ಐಕ್ಲ. ಎಂಕ್ಲ ಐಕ್ ಜಾಸ್ತಿ ಎಂಕ್ಲು ಮುಲ್ಪ ಕೈತಲ್ ಗುರ್ತದಕ್ಲೆ ಪೂರ ಕೇಂಡಲ ಕೊರ್ಪುಜಿ ದಾಯೆ ಪಂಡ ಎಂಕ್ಲೆಗ್ ಮುಲ್ಪ ಗೊತ್ತಾಪುಂಡು ಒಂದು ದಾದಂಡಲ ಐಕ್ ಆಂಡ ದಾಲಂದು ಅವು ಎಂಕ್ಲೆ ಬೇಜಾರಾಪುಂಡು ಅಂಚ ನಿಂಚಾನ ತೂಪುಜೆರ್ ಅಂಚ ನಿಂಚ ಎಂಕ್ಲೆ ಗೊತ್ತಾಪುಂಡು. ಅದಕ್ಕೋಸ್ಕರ ಎಂಕ್ಲೆ ಇಂಚ ಗುರ್ತದಕ್ಲೆಗ್ ನಂಡದೆ ಪುಚ್ಚೆನ್ ಏರೆಗ್ಲ ಕೊರ್ಪುಜ ಅಂದು ಮಂತ್ ದೂರ ದೂರನೆ ಪುಚ್ಚೆನ್ ಕೊರ್ಪ ಎಂಕ್ಲು ಸೇಲ್ ಮನ್ಪ ಪುಚ್ಚೆನ್. ಪೋಯಿ ಸಲಲ ಅಂಚನೆ ಉಂದು ಮಂತದ ಎಂಕ್ಲು ಅಂಚನೆ ಸೇಲ್ ಮಂತೇನೆ. ಆಂಡ ಎಂಕ್ಲು ಪುಚ್ಚೆ ಸೇಲ್ ಮನ್ಪುನೆರ್ದ್ ಕಿನ್ನಿ ಸೇಲ್ ಆಪುನೆ ಜಾಸ್ತಿ. ಕಿನ್ನಿದ ಅಮ್ಮ ಒಂಜಿ ತಿಂಗೊಲು ಒಂಜರೆ ತಿಂಗೊಲು ಬುಲಿಪುಂಡು ಮಾತ್ರ ಪುಚ್ಚೆದ ಫಸ್ಟ್ ಸೇಲ್ ಮನ್ಪುನಲ ಅಂಚನೆ ಮಸ್ತ್ ಬೇಜಾರಾಪುಂಡು. ಎನ್ನ ಕೈತಲ್ ಪೂರ ಬತ್ತುದು ಏತ್ ಬುಲಿಪುಂಡು ಪಂಡ್ರೆ ಅಲ್ಲಿ ಪಂಡ ಅಮ್ಮನ ಅಂದೆಕ್ ಮಮತೆಗೆ ಸರಿಸಾಟಿ ಇರ್ಲಿಜ್ಜಿಗೆ. ಅಂಚ ಪ್ರಾಣಿಲೆರ್ದು ಬತ್ತಿನ ಪ್ರಾಣಿಲೆರ್ದು ಸಮೇತ ಆತ್ ಮೋಕೆಪ್ಪುನು ನರಮನಿಂದತ್ತು ಪ್ರಾಣಿಲೆಗ್ಲ ಅಮ್ಮ ಅಂದ್ ಪಂಡ ಆತ್ ಉಂದಿಪ್ಪುನು ಅಮ್ಮನ. ಮಸ್ತ್ ಬುಲಿಪು ಅಲ್ ಅಲ್ ಕಿನ್ನಿಲೆನ್ ಎಂಕ್ಲು ಕೊರ್ನೆರ್ದು ಬೊಕ್ಕ ಏತ್ ಕಡೆ ಕಿನ್ನಿಲು ಜೆಪ್ಪುವ, ಕಿನ್ನಿಲು ಗೊಬ್ಬೊಂದಿಪ್ಪು, ಆ ಕಡೆ ಪೋದು ಬುಲಿಪುನು, ಅಲ್ಪ ಜೆಪ್ಪುನು ತೂನ ಮಸ್ತ್ ದಾದನ ಬೇಜಾರು ಬೇಜಾರು ಆಪುಂಡು. ನನಲ ಎಂಕ್ಲು ಬೊಕ್ಕಲ ಬೊಕ್ಕಲ ಮಸ್ತ್ ಸಮಯ ದೀಂಡ ಅವು ಜಾಸ್ತಿ ಐಕ್ ಪುಚ್ಚೆಗ್ ಉಂದು ಆಪುಂಡು. ಐಕ್ ಬೇಗ ಬೇಗನೆ ಕೊರ್ದು ಬುಡ್ಕಂದ್ ಅಂಚ ಪಂದ್ ಪುಚ್ಚೆಗ್ ಬೇಜಾರಾಪುಂಡು ಎಂಕ್ಲೆಗ್ ಸಾಂಕೆರ್ಲ ಆಪುಜಿ ಆತ್ ಪುಚ್ಚೆನ್. ಅಂಚ ಬೇಜಾರಾಪುಂಡು ಕೊರ್ನಾಗ ಮಾತ್ರ. ಎಂಕ್ ಪುಚ್ಚೆ ಕೊರ್ಪುನ ಕಿನ್ನಿ ಕೊರ್ಪುನ ಅಂದ್ ಆ ಪ್ರಶ್ನೆ ಅತ್ತು. ಎಂಕ್ ಪಾಪ ಆಯ್ನ ಅಮ್ಮನ ಕಿನ್ನಿದ ಅಪ್ಪೆ ಮಸ್ತ್ ಬುಲಿಪುನು. ನಾನ ಇನಿ ಎಂಕ್ಲೆಗ್ ನಾಲ್ ದಿನ ರಾತ್ರಿ ನಿದ್ರೆಲೆ ಇಪ್ಪುಜಿ, ಆ ಥರ ಪಂಡು ರಾತ್ರಿ ಪೂರ ಕೊರ್ನಪಗ ಅಂಚನೆ ಪಲೊಂಜಿ ನಾಲ್ ದಿನ ಜೋರು ರಾತ್ರಿ ಅಲ್ಲ, ನಾಲ್ ದಿನ ದತ್ತ ಒಂಜಿ ಒಂಜರೆ ತಿಂಗೊಲು ಓಡು ಮರಪೆರೆ. ನಾನು ಮಸ್ತ್ ಅಂತ ಕೇಂಡೆ, ಕೆಲವರು ಪನ್ಪೆರ್ ಕಾಟು ಪುಚ್ಚೆ ಪೂರ ಅಂಚ ಉಪ್ಪುಜಿ, ನಾಲ್ ದಿನ ರಡ್ಡ್ ದಿನ ಬುಲಿಪುನ ಆತೆ ಪನ್ಪೆರ್. ಆಂಡ ಉಂದು ಪರ್ಷಿಯನ್ ಪುಚ್ಚೆ ಪೂರ ಮಸ್ತ್ ಒಂಚೂರು ಬುದ್ಧಿ ಜಾಸ್ತಿ, ನಿಕ್ಲೆ ನಿಕ್ಲೆಲ ಗೊತ್ತಿಪ್ಪು, ಒಂಚೂರು ನರಮನೆ ನಂದು ಪೂರ ಜಾಸ್ತಿ. ಐಕ್ ನಮ ಇಂಚ ಬುದ್ಧಿ ಕಲ್ಪಾಯ ಇಂಚ ಮೋಕೆ ತುಜಿಪಾಯ ಐತಂದೆಟ್ ಇಪ್ಪುನ ಆ ಪುಚ್ಚೆ. ಈ ಪುಚ್ಚೆ ಪೂರ ಮಸ್ತ್ ಮೋಕೆ ಮನ್ಪುನ ಅವುಲ. ಈ ಪುಚ್ಚೆಲೆಲ ಅಂಚನೆ ನನ್ನ ಹಸ್ಬೆಂಡ್ ಪೂರ ಬರ್ ಬನ್ನಾಗ ಜಾಸ್ತಿ ಆರ್ನ ಓಲು ಒಂಜಿ ಚೂರು ಸ್ವರ ಕೆಂಡೆ ಅವು. ಇತ್ತೆ ಕಿನ್ನಿಲೆಗ್ಲ ಅಂಚನೆ ಎಂಕ್ಲ ಮಲ್ಲ ಪುಚ್ಚೆ ಅಂತೂ ಐಕ್ ಅರೆಗ್ ಉಂದು ಆತನೆ ಕಿನ್ನಿಲ್ಲ ಅಂಚನೆ ದಾದ ಸ್ವರ ಕೇನ್ನಾಗ ಲಕ್ಕುದುಂತುಂಡು. ಬೊಕ್ಕ ಬೊಕ್ಕ ಅಂಚ ಪ್ರಾಣಾಗ ಮಸ್ತ್ ಬೇಜಾರಾಪುಂಡು ಸೇಲ್ ಮನ್ಪೆರ್ಲ ಎಂಕ್ಲೆಗ್. ಐಕ್ಕೋಸ್ಕರ ಏನಾತ್ ಆಯ್ನಾತ್ ಬೇಗ ಸೇಲ್ ಮನ್ಪುಗ ಪಂಡದು ಮಲ್ಲೆ ಆಪುನೆಕ್ ಒಂಚೂರು ಸೇಲ್ ಮಲ್ಲೆ ಅಂದು ಮನ್ಪುನು ಇತ್ತೆನೆ ಒಂಚೂರು ಬೇಜಾರಾಪುಂಡು. ಆಂಡಲ ಮಲ್ಲೆಜಿ ಸೇಲ್ ಮನ್ಪುಗ ಪಂಡದು ಇತ್ತೇನೆ. ಅಂಚ ಏರೆಗಾಂಡಲ ಬೋಡಿತ್ತಂಡ ಆಯ್ನಾತ್ ಬೇಗ ಕಮೆಂಟ್ ಪಾಡ್ಲಿ. ಕಮೆಂಟ್ ಬೋಡಿತ್ತಿನಕ್ಲು ಪ್ಲೀಸ್ ಕಮೆಂಟ್ ಬೋಡಿತ್ತಿನಕ್ಲು ಮಾತ್ರ ಕಮೆಂಟ್ ಪಾ ಅಂಚ ಕಮೆಂಟ್ ದತ್ತು ಬೋರ್ಡು ಪಂಡ ಕಮೆಂಟ್ ಪಾಡ್ಡೆ ಪೊಕ್ಕಡೆ ಎಂಕ್ಲೆ ಬೋರ್ಡ್ ಬೋರ್ಡ್ ಪಂಡ ಕಮೆಂಟ್ ಪಾಡೊಚ್ಚಿ. ಪಂಡ ಬೋರ್ಡ್ ಎಂಕ್ಲೆಗ್ ಎಂಕ್ಲೆ ತೋನು ಒಂದೇ ಇತ್ತುಂಡ ನಿಕ್ಲೆಗ್ ಎಂಕ್ಲು ಸರಿ ಕರೆಕ್ಟ್ ಅದೇ ಪುಚ್ಚೆ ತೋಜಿಪಾದೆ ಓ ಪುಚ್ಚೆ ಅದು ಆ ಪುಚ್ಚೆ ನಿಕ್ಲು ಬೊಕ್ಕ ಓ ಪಂಡದು ಫೋನ್ ಪಲ್ಲೆ ನಿಕ್ಲೆಗ್ ಓ ಪುಚ್ಚೆ ಐಟ್ ಬೋರ್ಡ್ ಐನಿ ಪಂಡದು ಆ ಪುಚ್ಚೆ ಬೋರ್ಡ್ ಇತ್ತಂಡ ಕೇಳ್ನೆ. ಆ ನಮ್ ಆ ನಂಬರ್ಗೆ ನಿಕ್ಲು ಕಾಲ್ ಮನ್ಪುಲೆ. ಕಾಲ್ ಮಂತದ್ದು ಆ ನಂಬರ್ಡ್ ಪಾತೆರ್ಲೆ ವಾ ಪುಚ್ಚೆ ಬೋರ್ಡ್ ಪಂಡದು ರೈಟ್. ತುಜುಪೈನ ಏನು ಫಸ್ಟ್ ತುಜುಪೈನಕ್ ಪದ್ನಾಲ್ಕು ಸಾವಿರ ಬೊಕ್ಕ ಒಂಜೊಂಜಿ ತುಜುಪೈನಕ್ ಆಜಾಜಿ ಸಾವಿರ ಬರ್ತದ ಪುಚ್ಚೆ ಎಂಕ್ ಬರ್ತದೆ ನಾನೇನು. ಓ ಒಂಡಲ ಬೋರ್ಡ್ ಇತ್ತಂಡ ಇತ್ತ ಬಗ್ಗೆ ಪಾತೆರದಾಲ ಇತ್ತು ಇತ್ತನ ಕಾಲ್ ಮಂತದ ಪಾತೆರ್ಲೇಟ್ ದಾದ ಪಂಡದು. ಅಂಚ ಇನ್ನೊಂಜಿ ಅವೇ ಒಂಜಿ ವೀಡಿಯೋ ಮಂತದೆ ಪುಚ್ಚೆನ್ ಸೇಲ್ ಮನ್ಪುಗ ಪಂಡದು. ಮಸ್ತ್ ಅದ ಕೇಂದ್ರ ನಾನು ಉಂಡು ಆಂಡ ಏರೆಗಂಡಲ ಇತ್ತೆ ಎಂದು ಮಂತದ ಕರೆಕ್ಟ್ ಅಂಕ್ಲೆ ಪಂತುಜ ಸೇಲ್ ಪಂಡದು ಇಜ್ಜಾಂಡ ಇತ್ನೇಟ ಕೊರ್ತುಜ ಪಂಡ ಕಿನ್ನಿ ಕಿನ್ನಿ ಅಂಡದು ಕೇನ್ನಾಗ್ಲೆ ಕಿನ್ನಿ ಕಿನ್ನಿ ಅಂದ್ ಪಂತ. ಇನ್ನೊಂಜಿ ಜೊತೆ ಫಸ್ಟ್ ವೀಡಿಯೋ ಮಂತ್ ಪಾಡ್ದ ಬೊಕ್ಕ ಒಂಜಿ ವೇಳೆ ಏರಲ್ಲ ಇಂಚೆತ್ತನ ಕೊರ್ಕ ಪಂದು. ಅಂಚ ಇನ್ನೊಂಜಿ ಎಂಕ್ಲ ಎಲ್ಲಿಯ ವೀಡಿಯೋ ಅಂಚ ಈ ವಿಡಿಯೋನ ಎಂಡ್ ಮಂತೊಂದುಲ್ಲೆ. ಎರೆಗಂಡಲ ಬೋಡಿತ್ತಂಡ ಕಮೆಂಟ್ ಪಾಡ್ಲೆ, ಆಯ್ನಾತ್ ಬೇಗ ಕಮೆಂಟ್ ಪಾಡ್ಲೆ ಪುಚ್ಚೆದ ಕಿನ್ನಿ ಬೋಡ್ದಿತ್ತಂಡ. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋ ತೂಕ.